ಕಾರವಾರ ಕಡಲ ತೀರದಲ್ಲಿ ಶನಿವಾರ ಸಂಜೆ ಪ್ರವಾಸಕ್ಕಾಗಿ ಸಮುದ್ರಕ್ಕೆ ತೆರಳಿದ್ದ ಬೋಟ್ ಒಂದು ಪಲ್ಟಿಯಾದ ಘಟನೆ ನಡೆದಿದೆ. ಆದರೆ ಸಮಯಕ್ಕೆ ಸರಿಯಾಗಿ ಪ್ರವೇಶಿಸಿದ ಜೀವರಕ್ಷಕರಿಂದ ಎಲ್ಲರೂ ಸುರಕ್ಷಿತರಾಗಿ ಸಂರಕ್ಷಿಸಲ್ಪಟ್ಟಿದ್ದಾರೆ. ಇದರಿಂದ ಯಾವುದೇ ಜೀವಹಾನಿಯಾಗಿಲ್ಲ. ಪ್ರವಾಸಾರ್ಥಿಗಳು ಬೋಟಿನಲ್ಲಿ ಸಮುದ್ರ ಪ್ರವಾಸ ಮುಗಿಸಿ ಮತ್ತೆ ಕರಾವಳಿಯತ್ತ ಹಿಂದಿರುಗ್ತಾ ಇದ್ರು. ಆಗ ಕೆಲ ದೂರವಿರುವಾಗಲೇ ಬೋಟಿನ ಎಂಜಿನ್ ಆನ್ ಆಗದೆ ನಿಂತು ಹೋಯಿತು. ಪರಿಣಾಮ ಗೊಂದಲ ಉಂಟಾಯಿತು. ಬೋಟ್ ಚಾಲಕ ಎಂಜಿನ್ ಸ್ಟಾರ್ಟ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಎಂಜಿನ್ನಲ್ಲಿ ದೋಷದ ಕಾರಣದಿಂದ ಅದು ಆನ್ ಆಗಲಿಲ್ಲ. ಈ ವೇಳೆ ಸಮುದ್ರದಲ್ಲಿ ದೊಡ್ಡ ಅಲೆಗಳು ಉದ್ಭವಿಸಿ ಬೋಟ್ಗೆ ಈ ವೇಳೆ ಸಮುದ್ರದಲ್ಲಿ ದೊಡ್ಡ ಅಲೆಗಳು ಉದ್ಭವಿಸಿ ಬೋಟ್ ಒಳಗೆ ನೀರು ಹರಿದು ಬಂತು. ಬೋಟ್ ಪಲ್ಟಿಯಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಚಾಲಕ ತಕ್ಷಣ ಬೋಟ್ನಿಂದ ಜಿಗಿದು ಬೋಟನ್ನ ಕರಾವಳಿಯತ್ತ ಒಯ್ಯೋಕೆ ಪ್ರಯತ್ನಿಸಿದ್ರು. ಆದ್ರೆ ಭಾರಿಯಾದ ಅಲೆಗಳಿಂದ ಬೋಟ್ ಪಲ್ಟಿಯಾಯಿತು.
ಡೇಂಜರ್.
ಬೋಟ್ನಲ್ಲಿ ಆರು ಜನ ಪ್ರವಾಸಿಗರು ಇದ್ರು. ಬೋಟ್ ಪಲ್ಟಿಯಾದ ದೃಶ್ಯ ಕಂಡು ಜೀವ ರಕ್ಷಕರು ತಕ್ಷಣ ಸ್ಥಳಕ್ಕೆ ಓಡಿ ಬಂದು ಬೋಟನ್ನ ನೇರವಾಗಿ ತೆಗೆದುಕೊಂಡು ಹೋಗಿ ಪ್ರವಾಸಿಗರನ್ನ ಸುರಕ್ಷಿತವಾಗಿ ಹೊರತೆಗೆಯೋಕೆ ಯತ್ನಿಸಿದ್ದಾರೆ. Rajashekhar Hiremath, K M M Kannada news, Belagavi.